ಮನೆಯಲ್ಲಿ ಹೆಂಗಸರು ಮಾಡುವ ಈ ತಂತ್ರದಿಂದ ಮನೆಯಲ್ಲಿರುವ ಗಂಡ ಹಾಗೂ ಮಕ್ಕಳು ಶ್ರೀಮಂತರಾಗುತ್ತಾರೆ. ವಾಸ್ತವದಲ್ಲಿ ಎಲ್ಲ ಕಷ್ಟಗಳು ಕಳೆದು ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ ಸದಾ ನೆಲೆಸುತ್ತದೆ. ಮನೆಯಲ್ಲಿ ಹೆಣ್ಣು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಾಳೆ. ಏಕೆಂದರೆ ಒಂದು ಮನೆಯ ಏಳಿಗೆ ಹೆಣ್ಣಿನಿಂದಲೇ ಕಾರಣವಾಗುತ್ತೆ ಹಾಗೂ ಒಂದು ಮನೆಯ ನಾಶ ಕೂಡ ಅದೇ ಹೆಣ್ಣಿನಿಂದ ಕಾರಣವಾಗಬಹುದು. ಗಂಡು ಎಲ್ಲದರಲ್ಲೂ ತಪ್ಪನ್ನು ಮಾಡುತ್ತಾನೆ, ಅವನನ್ನು ಸರಿಯಾದ ದಾರಿಗೆ ಕರೆತರುವುದು ಹೆಣ್ಣಿನ ಕರ್ತವ್ಯವಾಗಿರುತ್ತದೆ. ಯಾಕೆಂದರೆ ಹೆಣ್ಣು ಅನ್ನುವವಳು ತಾಯಿಯಾಗಿ, ತಂಗಿಯಾಗಿ, ಅಕ್ಕಳಾಗಿ ಎಲ್ಲವನ್ನು ಕ್ಷಮಿಸುವಂತಹ ಕ್ಷಮೆಯ ಧರಿತ್ರಿಯಾಗಿರುತ್ತಾಳೆ. ಆದ್ದರಿಂದ ಗಂಡಸರು ಮಾಡುವ ಯಾವುದೇ ತಪ್ಪನ್ನು ಕ್ಷಮಿಸಿ ಅವನನ್ನು ಸರಿಯಾದ ದಾರಿಗೆ ಮಾರ್ಗದರ್ಶನ ತೋರಿಸುವವಳೇ ಈ ಹೆಣ್ಣಾಗಿರುತ್ತಾಳೆ. ಆದ್ದರಿಂದ ಮನೆಯಲ್ಲಿರುವಂತಹ ಹೆಂಗಸರು ಮಾಡುವ ಈ ತಂತ್ರ ಬಹುಶ್ರೇಷ್ಠವಾಗಿರುತ್ತೆ. ಈ ತಂತ್ರವನ್ನು ಮಾಡುವುದರಿಂದ ಮನೆಯಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಮತ್ತು ಮನೆಯಲ್ಲಿ ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಾಗಿರಬಹುದು, ಗಂಡಸಿಗೆ ಧೈರ್ಯವನ್ನು ಕೊಡುವಂತಹ ಈ ತಂತ್ರವನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಯಶಸ್ವಿಯಾಗುತ್ತದೆ. ಅದು ಯಾವ ತಂತ್ರ, ಹೇಗೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಾಗೂ ನಿಮ್ಮ ಮನೆಯಲ್ಲೇನಾದರೂ ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬನ್ನಿ, ಎಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ. ಅದಕ್ಕಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅದನ್ನು ಕೇಳಿ ಪಡೆದುಕೊಳ್ಳಿ. ಮನೆಯಲ್ಲಿ ಆಗುವಂತಹ ತಿಳಿದೋ ತಿಳಿಯದೇ ಇರುವ ಕೆಲವು ತಪ್ಪುಗಳನ್ನು ಸರಿಪಡಿಸಿಕೊಂಡು ಮುನ್ನುಗ್ಗಬೇಕು. ಕೆಲವು ತಪ್ಪುಗಳಿಂದ ಮನೆಯ ಆರ್ಥಿಕ ಪರಿಸ್ಥಿತಿ ಕ್ರಮೇಣ ಕಡಿಮೆ ಆಗುತ್ತೆ, ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ಹೊರಟು ಹೋಗುತ್ತೆ. ಹಾಗಾಗಿ ಮನೆಯಲ್ಲಿ ನಾವು ತಿಳಿಸುವ ಹಾಗೆ ಪ್ರತಿನಿತ್ಯ ಒಂಬತ್ತು ದಿನಗಳವರೆಗೂ ಈ ಕೆಲಸವನ್ನು ಮಾಡಬೇಕು. ಅಂದರೆ ಬೆಳಿಗ್ಗೆ ಸೂರ್ಯ ಉದಯಕ್ಕೂ ಮೊದಲು ಎದ್ದು ಸ್ನಾನ ಮಾಡಿ ಮಡಿಯಾದ ಮೇಲೆ ದೇವರ ಮನೆಗೆ ಬಂದು ಬೇವಿನ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಈ ದೀಪವನ್ನು ಹಚ್ಚುವಾಗ ಒಂದು ಚಿಟಿಕೆ ಅರಿಶಿಣವನ್ನು ದೀಪದ ಬೇವಿನ ಎಣ್ಣೆಗೆ ಹಾಕಿ ಹಚ್ಚಬೇಕು. ದೀಪ ಉರಿಯುವ ಸಂದರ್ಭದಲ್ಲಿ ನಿಮಗಿರ್ತಕ್ಕಂತಹ ಕಷ್ಟಗಳು, ಮನೆಯಲ್ಲಿರುವಂತಹ ಸಮಸ್ಯೆಗಳು, ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ವಿಚಾರವಾಗಿರಬಹುದು, ಒಟ್ಟಿನಲ್ಲಿ ಮನೆಯ ಏಳಿಗೆ ಆಗಬೇಕು ಎಂದು ದೀಪವನ್ನು ಉರಿಸಬೇಕಾಗುತ್ತದೆ. ಈ ದೀಪ ಐದು ಮುಖ ಇರಬೇಕು. ಪಂಚಮುಖ ದೀಪ ಇದ್ದರೆ ತುಂಬ ಶ್ರೇಷ್ಠವಾಗಿರುತ್ತೆ. ಈ ದೀಪ ಇಡೀ ದಿವಸ ಉರಿಯುವ ಹಾಗೆ ನೋಡಿಕೊಳ್ಳಬೇಕು. ಆಗಿಂದಾಗೆ ಆಗಿಂದಾಗೆ ಬೇವಿನ ಎಣ್ಣೆಯನ್ನು ಹಾಕುತ್ತಲೇ ಇರಬೇಕು. ಮತ್ತು ಇದನ್ನು ಒಂಬತ್ತು ದಿನಗಳ ಕಾಲ ಮಾಡುವುದರಿಂದ ಮನೆಯಲ್ಲಿ ದರಿದ್ರತನ, ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳು, ಗಂಡನ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಒಂದು ವೇಳೆ ಮನೆಯಲ್ಲಿ ಇಂತಹದ್ದೇ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನಿವಾರಣೆ ಮಾಡಿಕೊಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.